ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಚಂದ್ರ ಮತ್ತು ಶುಕ್ರರ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮ ಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಯಾವುದೇ ಒಂದು ಜನ್ಮ ಕುಂಡಲಿಯಲ್ಲಿ ಚಂದ್ರ ಹಾಗೂ ಶುಕ್ರರ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನ ತಿಳಿಯೋಣ. ಚಂದ್ರ ಹಾಗೂ ಶುಕ್ರರ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದರೆ ಚಂದ್ರ ಹಾಗೂ ಶುಕ್ರರ ಕಾರಕತ್ವಗಳು ನಮಗೆ ತಿಳಿದಿರಬೇಕು. ಮನಸ್ಸು, ತಾಯಿ, ಯಾತ್ರೆ, ಚಂಚಲತೆ, ಎದೆ, ರೂಪ, ಬೆಳ್ಳಿ, ಶ್ವೇತಬಣ್ಣ, ಮುತ್ತು, ಬಾಲ್ಯ ಅವಸ್ಥೆ, ದ್ರವ ಪದಾರ್ಥ, ವೇಗವಾದ ಚಲನೆ, ನದಿ, ಸಮುದ್ರ, ಅಸ್ಥಿರತೆ, ಕಲಾತ್ಮಕ, ಕಾಲ್ಪನಿಕ, ತಾಯಿ ಪಾರ್ವತಿ, ನೀರು, ಭಾವನೆಗಳು ಹಾಗೂ ಪರಿವರ್ತನೆ ಇತ್ಯಾದಿಯಾಗಿ ಚಂದ್ರನ ಕಾರಕತ್ವಗಳಾಗತ್ತೆ. ಶುಕ್ರ ಪತ್ನಿಯ ಕಾರಕನಾಗಿರ್ತಾನೆ ಪುರುಷನ ಕುಂಡಲಿಯಲ್ಲಿ. ಇನ್ನು ಪತ್ನಿ, ಪುರುಷನ ವಿವಾಹ karaka, ಧನ, ಮಹಾಲಕ್ಷ್ಮಿ, ಸವಾರಿ, ಐಷಾರಾಮಿ ವಸ್ತುಗಳು, ಭೋಗ ವಿಲಾಸದ ವಸ್ತುಗಳು, ವೀರ್ಯ, ರಜಸ್ಸು, ಮೂತ್ರ, ಬಿಳಿಯ ಬಣ್ಣ, ಹಸು, ವಜ್ರ, ಫರ್ನಿಚರ್, ಹೋಟೆಲ್, ಕಲಾವಿದ, ಸುಗಂಧ, ಸಂಗೀತ, ಕಲೆ, ಸಿನೆಮಾ, ಕಂಪ್ಯೂಟರ್ ಆನಿಮೇಷನ್, ರಸಭರಿತ ಹಣ್ಣು, ವಿವಾಹಿತ ಮಹಿಳೆ ಇತ್ಯಾದಿಯಾಗಿ ಶುಕ್ರನ ಕಾರಕತ್ವಗಳಾಗತ್ತೆ. ಯುತಿಯ ಫಲಗಳನ್ನು ಹೇಳುವಾಗ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಅಂತರ ಎಷ್ಟಿದೆ ಅನ್ನೋದನ್ನು ಗಮನಿಸಬೇಕು. ಅಂತರ ಎಷ್ಟು ಕಡಿಮೆ ಇರುತ್ತೆಯೋ ಅಷ್ಟೂ ಸಹ ಫಲಗಳು, ಯುತಿಯ ಫಲಗಳು ಪರಿಣಾಮಕಾರಿಯಾಗಿರುತ್ತೆ. ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳಿದ್ದಾಗ ಹಾಗೂ ಆ ಯುತಿಯ ಮೇಲೆ ಅನ್ಯ ಗ್ರಹಗಳ ಸಂಪರ್ಕ ಅಥವಾ ಪ್ರಭಾವವಿದ್ದಾಗ ಯುತಿಯ ಫಲಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನು ನಾವು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಅಲ್ಲದೆ ಯುತಿಯಲ್ಲಿರುವ ಗ್ರಹಗಳ ಸ್ಥಾನ ಅವಸ್ಥೆಗಳನ್ನು ಅವಶ್ಯವಾಗಿ ಗಮನಿಸಬೇಕು. ಯಾವುದೇ ಜಾತಕನ ಜನ್ಮಕುಂಡಲಿಯಲ್ಲಿ ಚಂದ್ರ ಹಾಗೂ ಶುಕ್ರರು ಯುತಿಯಲ್ಲಿರುವಾಗ ಜಾತಕನ ತಾಯಿಯು ನೃತ್ಯ, ಸಂಗೀತ ಇವುಗಳನ್ನು ಇಷ್ಟಪಡುವವರಾಗಿರ್ತಾರೆ. ಕಾರಣ, ಚಂದ್ರನು ತಾಯಿಯ ಕಾರಕನಾಗಿದ್ದಾನೆ ಮತ್ತು ಶುಕ್ರನು ನೃತ್ಯ, ಸಂಗೀತದ ಕಾರಕನಾಗಿದ್ದಾನೆ. ಆದ್ದರಿಂದ ತಾಯಿಯು ಇದರಲ್ಲಿ ಆಸಕ್ತಿಯನ್ನ ಹೊಂದಿರಬಹುದು. ಒಂದು ವೇಳೆ ಈ ಚಂದ್ರ ಹಾಗೂ ಶುಕ್ರರ ಯುತಿ ಶುಭ ಪ್ರಭಾವದಲ್ಲಿ ಇದ್ದರೆ ಜಾತಕನ ತಾಯಿಯ ಬಳಿ ಉತ್ತಮವಾಗಿ ಹಣ ಇರಬಹುದು. ಅವರ ಸ್ಥಿತಿಯ ಅನುಸಾರ ಅವರ ಬಳಿ ಹಣ ಇರುತ್ತೆ. ಕಾರಣ ಚಂದ್ರನು ತಾಯಿಯ ಕಾರಕನಾಗಿದ್ದಾನೆ ಮತ್ತು ಶುಕ್ರನು ಧನದ ಕಾರಕನಾಗಿದ್ದಾನೆ. ಜಾತಕನ ಕುಂಡಲಿಯಲ್ಲಿ ಚಂದ್ರ ಹಾಗೂ ಶುಕ್ರನ ಯುತಿ ಇದ್ದರೆ ಆತನ ಹೆಂಡತಿ ಸುಂದರಿಯಾಗಿರ್ತಾಳೆ, ಚಂಚಲ ಸ್ವಭಾವದವಳಾಗಿರ್ತಾಳೆ. ಕಾರಣ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಚಂದ್ರನು ಸುಂದರ ಮತ್ತು ಚಂಚಲತೆಯ ಕಾರಕನಾಗಿದ್ದಾನೆ. ಜಾತಕನ ಪತ್ನಿಯು ಪ್ರವಾಸಗಳನ್ನು ಇಷ್ಟಪಡುವವರಾಗಿರ್ತಾರೆ ಅಥವಾ ಪತ್ನಿಯು ದೂರ ಸ್ಥಳದವರಾಗಿರ್ತಾರೆ. ಕಾರಣ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಚಂದ್ರನು ಯಾತ್ರೆ ಮತ್ತು ದೂರದ ಕಾರಕನಾಗಿದ್ದಾನೆ. ಯಾವುದೇ ಜಾತಕ ಅಥವಾ ಜಾತಕಳ ಕುಂಡಲಿಯಲ್ಲಿ ಶುಕ್ರ ಹಾಗೂ ಚಂದ್ರನ ಯುತಿ ಇದ್ದರೆ ಆ ಜಾತಕ ಅಥವಾ ಜಾತಕಳ ಬಳಿ ಧನದ ಸ್ಥಿತಿ ಬಹಳಷ್ಟು ಅಸ್ಥಿರತೆಯಿಂದ ಇರುತ್ತೆ. ನೋಡಿ, ಯಾವುದೇ ಒಬ್ಬ ಜಾತಕನ ಕುಂಡಲಿಯಲ್ಲಿ ಈ ಶುಕ್ರ ಹಾಗೂ ಚಂದ್ರನ ಯುತಿ ಇದ್ದಾಗ ಅವರ ಹಣಕಾಸಿನ ಪರಿಸ್ಥಿತಿ ಬಹಳ ಅಸ್ಥಿರತೆಯಿಂದ ಕೂಡಿರುತ್ತೆ. ಧನದ ಸ್ಥಿತಿಯಲ್ಲಿ ಬಹಳಷ್ಟು ಬದಲಾವಣೆಗಳು ಆಗ್ತಾ ಇರುತ್ತೆ. ಕಾರಣ ಶುಕ್ರನು ಧನದ ಕಾರಕನಾಗಿದ್ದಾನೆ ಮತ್ತು ಚಂದ್ರನು ಪರಿವರ್ತನೆ ಅಸ್ಥಿರತೆಯ ಕಾರಕನಾಗಿದ್ದಾನೆ. ಈ ರೀತಿಯ ಜಾತಕ ಅಥವಾ ಜಾತಕನು ಅನೇಕ ಬಾರಿ ಸಾಲ ಪಡೆಯಬೇಕಾಗುತ್ತೆ. ಈಗಿನ ಕಾಲಕ್ಕೆ ಹೇಳೋದಾದರೆ ವ್ಯಕ್ತಿಯು ಕ್ರೆಡಿಟ್ ಕಾರ್ಡನ್ನು ಉಪಯೋಗಿಸ್ತಾ ಇರ್ತಾನೆ. ಕಾರಣ ಕ್ರೆಡಿಟ್ ಕಾರ್ಡ್ನಿಂದಲೂ ಹಣವನ್ನು ಸಾಲ ಪಡೀತಾ ಇರ್ತಾರೆ. ಯಾವುದೇ ಜಾತಕ ಅಥವಾ ಜಾತಕಳ ಕುಂಡಲಿಯಲ್ಲಿ ಚಂದ್ರ ಹಾಗೂ ಶುಕ್ರರ ಯುತಿ ಇದ್ದರೆ ಅವನು ಒಳ್ಳೆಯ ಕಲಾವಿದನಾಗಿರ್ತಾನೆ. ಕಾರಣ ಚಂದ್ರನು ಕಲ್ಪನೆಯ ಇಮ್ಯಾಜಿನೇಷನ್ ಕಾರಕನಾಗಿದ್ದಾನೆ. ಶುಕ್ರನು ಗೀತೆ ಅಂದರೆ ಹಾಡು, ಸಂಗೀತ ಮತ್ತು ನೃತ್ಯದ ಕಾರಕನಾಗಿದ್ದಾನೆ. ಚಂದ್ರನು ಕಲ್ಪನಾಶಕ್ತಿಯ ಕಾರಕನಾಗಿದ್ದಾನೆ. ಚಂದ್ರನು ಕಲ್ಪನಾಶಕ್ತಿಯನ್ನ ನೀಡ್ತಾನೆ. ವ್ಯಕ್ತಿಯ ಕಲ್ಪನಾಶಕ್ತಿ ಬಹಳ ಚೆನ್ನಾಗಿರುತ್ತೆ ಮತ್ತು ಕಲೆಯ ಕ್ಷೇತ್ರದಲ್ಲಿ ಆ ವ್ಯಕ್ತಿ ಬಹಳ ಮುಂದೆ ಬರ್ತಾನೆ. ಯಾವ ಜಾತಕನ ಕುಂಡಲಿಯಲ್ಲಿ ಈ ಚಂದ್ರ ಹಾಗೂ ಶುಕ್ರರ ಯುತಿ ಇರುತ್ತೆಯೋ ಆ ಜಾತಕನ ಮನಸ್ಸಿನಲ್ಲಿ ಭೋಗ ವಿಲಾಸತೆಯ ಅಂಶಗಳು ಬಹಳ ಹೆಚ್ಚಿರುತ್ತೆ. ಕಾರಣ ಚಂದ್ರನು ಮನಸ್ಸಿನ ಕಾರಕನಾಗಿದ್ದಾನೆ ಮತ್ತು ಶುಕ್ರನು ಭೋಗ ವಿಲಾಸದ ಕಾರಕನಾಗಿದ್ದಾನೆ. ಇಂತಹ ವ್ಯಕ್ತಿಗಳು ಭೋಗ ವಿಲಾಸಕ್ಕೆ ಹೆಚ್ಚು ಆಕರ್ಷಿತರಾಗ್ತಾರೆ. ಯಾವುದೇ ಜಾತಕನ ಜನ್ಮಕುಂಡಲಿಯಲ್ಲಿ ಚಂದ್ರ ಹಾಗೂ ಶುಕ್ರನ ಯುತಿ ಇದ್ದಾಗ ಆ ಜಾತಕನ ಮನಸ್ಸಿನಲ್ಲಿ ತನ್ನ ಇಷ್ಟದ ಪತ್ನಿಯಾಗಿರಬೇಕು ಎಂಬುದಾಗಿರುತ್ತೆ. ಯಾವುದೇ ಜಾತಕನ ಕುಂಡಲಿಯಲ್ಲಿ ಚಂದ್ರ ಹಾಗೂ ಶುಕ್ರನ ಯುತಿ ಇದ್ದಾಗ ಆ ಜಾತಕನ ಮನಸ್ಸಿನಲ್ಲಿ ನನ್ನ ಹೆಂಡತಿ, ನನ್ನ ಪತ್ನಿ ನಾನು ನೆನೆಸಿದ ಹಾಗೆಯೇ ಇರಬೇಕು, ತಾನು ಇಷ್ಟಪಟ್ಟಂತೆಯೇ ಇರಬೇಕು ಎಂಬುದಾಗಿ ಇರುತ್ತೆ. ಈ ರೀತಿಯ ಅಂದರೆ ಚಂದ್ರ ಹಾಗೂ ಶುಕ್ರನ ಯುತಿ ಇರುವ ಕುಂಡಲಿಗಳು ಲವ್ ಮ್ಯಾರೇಜ್ಗಳ ಬಗ್ಗೆ ತಿಳಿಸುತ್ತೆ, ಪ್ರೇಮ ವಿವಾಹಗಳ ಬಗ್ಗೆ ತಿಳಿಸುತ್ತೆ. ಕಾರಣ, ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಚಂದ್ರನು ಮನಸ್ಸಿನ ಕಾರಕನಾಗಿದ್ದಾನೆ. ಯಾವುದೇ ಜಾತಕನ ಜನ್ಮ ಕುಂಡಲಿಯಲ್ಲಿ ಚಂದ್ರ ಹಾಗೂ ಶುಕ್ರರ ಯುತಿ ಇದ್ದಾಗ ಹಾಗೂ ಅದರ ಮೇಲೆ ಅಶುಭ ಪ್ರಭಾವವಿದ್ದಾಗ, ಅಂದರೆ ಈ ಚಂದ್ರ ಹಾಗೂ ಶುಕ್ರನ ಯುತಿಯು ಅಶುಭತೆಯಲ್ಲಿದ್ದಾಗ ಜಾತಕನ ಪತ್ನಿ ಮತ್ತು ತಾಯಿಯ ಸಂಬಂಧ ಅಷ್ಟೇನು ಚೆನ್ನಾಗಿರೋದಿಲ್ಲ. ಜಾತಕನ ಪತ್ನಿ ಮತ್ತು ತಾಯಿಯ ಸಂಬಂಧ ಅಷ್ಟೇನು ಚೆನ್ನಾಗಿರೋದಿಲ್ಲ. ಅವರ ಮಧ್ಯೆ ಕೆಲವು ಸಮಸ್ಯೆಗಳು ಇರುತ್ತೆ. ಅತ್ತೆ ಸೊಸೆಯರ ಸಂಬಂಧ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾ ಇದ್ದೇನೆ. ಕಾರಣ, ಚಂದ್ರನು ಶುಕ್ರನನ್ನ ಸಮವಾಗಿ ಕಾಣ್ತಾನೆ, ಆದರೆ ಶುಕ್ರನು ಚಂದ್ರನನ್ನ ಶತ್ರುವಿನಂತ ಕಾಣ್ತಾನೆ. ಆದುದರಿಂದ ಜಾತಕನ ಹೆಂಡತಿ ಮತ್ತು ಜಾತಕನ ತಾಯಿಯ ನಡುವೆ ಕೆಲವು ಸಮಸ್ಯೆಗಳು ಇದ್ದೇ ಇರುತ್ತೆ. ಇದು ಚಂದ್ರ ಹಾಗೂ ಶುಕ್ರನ ಯುತಿಯ ಫಲಗಳನ್ನು ತಿಳಿಯುವ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ನಾವು ಚಂದ್ರ ಹಾಗೂ ಶನಿಯ ಯುತಿಯ ಫಲಗಳನ್ನು ತಿಳಿಯೋಣ. ಶ್ರೀಕೃಷ್ಣ ಅರ್ಪಣ.